ಪ್ರಾಣವನ್ನು ಕೊಡುತ್ತೇನೆ ಅಂದ್ರೆ ನೀವು ಸಾಯ್ತಿ ಅಂತ, ನಾನು ಸಾಯ್ತೀನಿ, ನಾನು ಪ್ರಾಣ ಕೊಡ್ತೀನಿ ಅಂತ ಬೇಡ್ಕೊಂಡು, ನಾನು ನನ್ನ ದೇಶಕ್ಕೋಸ್ಕರ ಹೋರಾಟ ಮಾಡುತ್ತೇನೆ ಏನು ಅದನ್ನ ಅನ್ಬೇಕು. ಆದ್ರೆ ನನ್ನ ದೇಶಕ್ಕೋಸ್ಕರ ಪ್ರಾಣ ಕೊಡ್ತೀನಿ ಅಂತಲ್ಲ, ಪ್ರಾಣ ಕೊಡಿದ್ರೆ ಯಾಕೆ ಬೇಕು, ಬದುಕಬೇಕು ನಾನು ದೇಶಕ್ಕೋಸ್ಕರ, ಈ ಭಾರತ ಮಾತೆಗೋಸ್ಕರ ನಾನು ಹೋರಾಟ ಮಾಡ್ತೀನಿ ಅಂತ ಅನ್ನು. ಆದರೆ ಪ್ರಾಣ ಕೊಡ್ತೀನಿ ಅಂತ ಹೇಳಿ ಅಲ್ಲೇ ನೆಗೆಟಿವ್ ಮಾಡಬಾರ್ದು, ಆ ಥರ ನೆಗೆಟಿವ್ ಆಗಬಾರ್ದು ಅಂತ ಹೇಳಿ ಒಬ್ಬರು ಹಿರಿಯರು ಹೇಳಿದ್ರು ನಮಗೆ. ಅದಕ್ಕೆ ನಮ್ಮ ಜೀವನದಲ್ಲಿನೂ ಕೂಡ ನಾವೇನಪ್ಪ ಅಂತಂದರೆ ಸಾಕಷ್ಟು ಬರ್ತಾ ಇರ್ತದೆ. ನಾನು ಅಲ್ಲಿ ಅಲ್ಲಿ ಹೋದಾಗ ಹೇಳ್ತಾ ಇರ್ತೀನಿ, ನಮ್ಮ ಮುಖ್ಯವಾಗಿ ಈ ಧ್ಯಾನದಿಂದ ಕೌಟುಂಬಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಮತ್ತು ನಾವು ಏನು ಸಂಕಲ್ಪ ಮಾಡ್ತೀವಿ ಅವೆಲ್ಲವುಗಳು ಸಕ್ಸಸ್ ಆಗುತ್ತೆ ಖಂಡಿತ. ಏನಂತಂದರೆ ನಾವು ಹೆಚ್ಚು ಧ್ಯಾನ ಮಾಡ್ತೇವೆ, ಎಷ್ಟು ಸಮಸ್ಯೆಗಳು ಬರ್ತದೆ ಅಷ್ಟು ಹೆಚ್ಚೆಚ್ಚಿಗೆ ಧ್ಯಾನ ಮಾಡ್ಬೇಕಂತೇಳಿ ಪತ್ರಿ ಸರ್ ಹೇಳಿದ್ರು. ಆವಾಗ ನಮ್ಮ ಮನಸ್ಸು ಗಟ್ಟಿ ಆಗುತ್ತೆ. ಮನೆಯಲ್ಲಿ ಕೌಟುಂಬಿಕ ಸಹಜವಾಗಿ ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ ಬರ್ತಾ ಇರ್ತದೆ. ನಿಮಗೆ ಆಶ್ಚರ್ಯ ಆಗುತ್ತೆ ಹೇಳ್ಬೇಕಂದ್ರೆ, ನನ್ನಷ್ಟು ಕೋಪಿಸ್ಕೊಳ್ಳೋದು ಯಾರು ಇದ್ದಿಲ್ಲ ಹೇಳ್ಬೇಕಂತಂದ್ರೆ. ನೀವು ಹೇಳ್ಬೇಕಂದ್ರೆ ಹೇಳಲಿಕ್ಕೆ ಸದೇ ಭಯ ಆಗುತ್ತೆ. ನಾನು ಭಾಳಷ್ಟು ಶಾಲೆಯಲ್ಲಿ ಅವತ್ತು ದಿವಸ ಏನಾದರೂ ಒಂದು ಮಗು ತಪ್ಪು ಮಾಡಿತಪ್ಪ ಅಂದರೆ ಅವುಗಳನ್ನೆಲ್ಲ ಗಮನಿಸಿರ್ತಿದ್ದೆ ಮುಂಚೆ. ಯಾರ್ಯಾರು ಗಲಾಟೆ ಮಾಡ್ತಾರೆ ನೋಡವ, ಒಂದೇ ಒಮ್ಮೆ ಹೊಡೆದ್ರೆ ಒಮ್ಮೆ ಒಂದು ಹುಡುಗ ಗಲಾಟೆ ಮಾಡಿದ್ರೆ ಅವತ್ತು ದಿವಸ ಎಲ್ಲ ಹುಡುಗರಿಗೆ ಸಂತಾನೆ ಬೀಳು ಏಟು ಅವತ್ತ ಅಲ್ಲಿ ಹಳ್ಳಿಯಲ್ಲಿ. ಆ ಥರ ಕೋಪಿಸ್ಕೊಳ್ಳೋದು. ಮನೆಯಲ್ಲಿ ಹೆಣ್ಮಕ್ಳಲ್ಲಿ ನಮ್ಮ ಮಕ್ಕಳಲ್ಲಿ ಏನಾದರೂ ಸಮಸ್ಯೆ ಆಯಿತು ಸ್ವಲ್ಪ ತೊಂದರೆ ತಕ್ಷಣ ಸಿಟ್ಟು ಬರ್ತಾಯಿತ್ತು. ಆದರೆ ಈಗ ಅನಿಸ್ತಾ ಇದೆ ಆ ಸಿಟ್ಟು ಅವಾಗ ಹಿಂದಿನ ದಿನ ಪೂರ್ತಿ ಇರ್ತಿತ್ತು, ಒಂದೊಂದು ವಾರ ಇರ್ತಿತ್ತು. ಒಮ್ಮೆ ದೊಡ್ಡ ದೊಡ್ಡವ್ರು ಕೂಡ ಜಗಳದಾಗ SDM sir ಅವರು ಇವ್ರು ಕೂಡ ಸಮಸ್ಯೆ ಆದಾಗ ಒಂದೊಂದು ತಿಂಗಳುಗಟ್ಟಲೆ ಅವುಗಳನ್ನೇ ಹೇಳವ, ಆ ತುಳಸಿ ಗಾಯ ಮಾಡ್ಕೊಂತಾರಲ್ಲ ಹಂಗ ಅವುಗಳನ್ನೇ ಹೇಳ್ಕೊತಾ ಅಡ್ಡಾಡವ. ಆದರೆ ಇವಾಗ ಒಂದು ಕ್ಷಣದ ಸಿಟ್ಟು ಆಗಿಂದಾಗ ಮಾಯ ಆಗ್ಬಿಡ್ತದೆ ಹೇಳ್ಬೇಕಾದ್ರೆ. ಮನೆಯಲ್ಲಿ ಏನಾದರೂ ಇದಾದರೆ ಆಶ್ಚರ್ಯ ನಮ್ಮ ಹೆಣ್ಮಕ್ಳು ಅದೇ ಏನು 2 ವರ್ಷದಿಂದ ಇಷ್ಟ ಜಗಳ, ಏನಾದರೂ ಸಿಟ್ಟು ಬಂದ್ರು ಅವಾಗ ತಕ್ಷಣ ಆಗಿದಾಗ ಮತ್ತೆ ಮಾಯ ಆಗಿಬಿಡ್ತದೆ, ಹೋಗ್ತದೆ. ಇದು ಧ್ಯಾನದಿಂದ ಸಾಧ್ಯ, ಇದು ಖಂಡಿತ ನಿಜ. ಇದು ನನಗೆ ನಿಜವಾಗಿ ಇದು ನನ್ನ ಆರೋಗ್ಯಕ್ಕೆ ಒಳ್ಳೆಯದಾಗಿದೆ ಮತ್ತು ನನ್ನ ಫ್ಯಾಮಿಲಿಯಲ್ಲಿ ಒಳ್ಳೆಯದಾಗಿದೆ. ಇನ್ನೂ ಒಂದು ನೀವು ಸಂದರ್ಭದ ಅವಶ್ಯವಾಗಿ ಹೇಳ್ಬೇಕಂತಂದ್ರೆ, ನಾವೇನು ಸಂಕಲ್ಪ ಮಾಡ್ತೀವಿ ಅದು ಖಂಡಿತ ನಮ್ಮ ಹಾಗೆ ಆಗುತ್ತೆ. ಏನಂತಂದ್ರೆ ನಮ್ಮ ಅಕ್ಕನವರು ಅಂದ್ರೆ ನಮ್ಮ ಶ್ರೀಮತಿಯವ್ರ ತಾಯಿ ಅಕ್ಕನಿಗೆ ಕ್ಯಾನ್ಸರ್ ಗಡ್ಡೆ ಮೂಗಿನಲ್ಲಿ ಇದು ಆಗಿ ಅವ್ರಿಗೆ ಇಷ್ಟು ವರ್ಷ 6 ವರ್ಷದಿಂದ 2 ಸರಿ ಆಪರೇಷನ್ ಮಾಡಿಸೀವಿ, 3ನೇ ಸರಿ ಮತ್ತೆ ಎಲ್ಲ ಕಡೆ ಎಲ್ಲ ಅನೇಕ ಒಂದು 30 ದವಾಖಾನೆ ಎಲ್ಲ ಕಡೆ ಹೋಗಿ ಆದರೂ ನನ್ನ ಆತ್ಮವಿಶ್ವಾಸ ಆರಾಮಾಗ. ನಮ್ಮ ಮನೆಯಲ್ಲಿ ನಮ್ಮ ಹೆಣ್ಮಕ್ಳು ಅವ್ರಿಗೆ ನೆಗೆಟಿವ್ ವಿಚಾರ ಮಾಡೋದು, ಆರಾಮಾಗಲ್ರಿ, ಆರಾಮಾಗಲ್ಲ, ಬರೀ ಅದೇ ಹೇಳೋದು. ಅಲ್ಲ, ನೀವು ಇಷ್ಟೆಲ್ಲ ಧ್ಯಾನ ಮಾಡ್ತೀವಿ, ನೆಗೆಟಿವ್ ಮಾತಾಡ್ಬಾರ್ದು ಅಂತ ಹೇಳ್ತೀವಿ, ಮತ್ತೆ ಹಿಂಗೆ ಏನು ಮಾಡಿದ್ರಿ, ಮತ್ತೆ ಹಿಂಗೆ ಆಗ್ಯದ, ಎಲ್ಲ ದವಾಖಾನೆಗೂ ಆರಾಮಾಗಲ್ಲ ಅಂತಾರ, ಹಿಂಗಂತ ಹೇಳ್ಕೊತ ಬಂದ್ರು ಇಲ್ಲಿ ತಾನ. ನನಗೆ ಅದಕ್ಕೆ ಅದು ನನ್ನೇ ಬೇಡ, ನೀವು ಆರಾಮಾಗಲಿ ಕೊಡ್ಲಿ ಅಂತಲ್ಲ, ಆರಾಮಾಗಿ ಆಗುತ್ತೆ, ನೀವು ಅದ್ರ ಬಗ್ಗೆ ಇದು ಮಾಡಿ ತಲೆ ಕೆಡಿಸ್ಕೋಬೇಡ್ರಿ, ಆ ಥರ ಇದು ಮಾಡಬೇಡ್ರಿ, ಆಲೋಚನೆ ಮಾಡಬೇಡ್ರಿ ಅಂತ ಹೇಳ್ತಾ ಹೋದೆ. ಆದರೆ ಇಷ್ಟು ದವಾಖಾನೆ ಇನ್ನೇನು ಉಳಿಯಂಗಿಲ್ಲ ಅನ್ನುವಂಥ ಪರಿಸ್ಥಿತಿಯೊಳಗೆ ಇದ್ರು ಅವರು. ಆದರೆ ಇವತ್ತು ದಿವಸ ದೇವರು ಒಂದು ಅವಕಾಶ ತಂದುಕೊಟ್ಟ ಹೇಳ್ಬೇಕಂದ್ರೆ. ಏನು ಬರೀ 8 ದಿವಸ ಆಯ್ತು ನಾನು ಆ ಒಂದು ಚಿಕಿತ್ಸೆ ಮಾಡ್ಲಿಕ್ಕತ್ತಿ. ಚಿಕಿತ್ಸೆ ಮಾಡಿ ಅದನ್ನೇನಪ್ಪ ಅಂದ್ರೆ ಮೂಗಿನಲ್ಲಿ ಮಾಂಸ ಬೆಳೆದು ಇಲ್ಲೆಲ್ಲ ಗಡ್ಡೆಯಾಗಿ ಇದಾಗಿದ್ದು, ಅದು ಪಸ್ಸಾಗಿ ಸೋರ್ತಾ ಇತ್ತು, ಕಿವಾಗಿ ಸೋರ್ತಾ ಇತ್ತು, ಅಷ್ಟಿದು ಆಗಿದ್ದು, ಕಣ್ಣು ಬಾಲ್ತದ್ದು. ಆ ಚಿಕಿತ್ಸೆ ಅದು ದೇವರ ಆಶೀರ್ವಾದ ಸಿಕ್ತ್ರಿ ನನ್ನ ಬಲ್ಲಿ ಅಂಥದನ್ನು ನಾನೇ, ಯಾಕಂದ್ರೆ ನನಗೂ ಸ್ವಲ್ಪ ಆಯುರ್ವೇದದಲ್ಲಿ ಇವೆಲ್ಲ ನಾನು 25-30 ವರ್ಷದಿಂದ ಇವು ಪತಂಜಲಿ, ಇವು ಬೇರೆ ಬೇರೆ ಬಾಬಾ ರಾಮದೇವ್ ಇರ್ಬೋದು, ಆಯುರ್ವೇದ ಕೆಲವೊಂದಿಷ್ಟು ಯೂಸ್ ಮಾಡ್ತಾ ಇರ್ತೀನಿ ನಾನು. ಮತ್ತು ಸ್ವದೇಶಿ ವಸ್ತುಗಳನ್ನು ಮಾರಾಟ ಮಾಡ್ತಿದ್ದೆ ನಾನು ಮುಂಚೆ. ಆದ್ದರಿಂದ ಇದು ನನಗೊಂದು ಗ್ರಂಥದಲ್ಲಿ ಸಿಗ್ತದೆ. 5000 ವರ್ಷಗಳ ಹಿಂದಿನ ಚಿಕಿತ್ಸೆ ಇದು. ಏನ್ರಿ, ಶಿವಪರಮಾತ್ಮ ಪಾರ್ವತಿಯವರಿಗೆ, ಪಾರ್ವತಿ ಕೇಳಿದಾಗ ಆ ಶಿವಪರಮಾತ್ಮ ಆ ಪಾರ್ವತಿಯವಾಗ ಕೇಳಿದ್ರ, ಈ ಭೂಲೋಕದ ಜನ ಇಷ್ಟೆಲ್ಲ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ, ಅವ್ರಿಗೆ ಏನಾದರೂ ಒಂದು ನೀನು ಪರಿಹಾರ ಕಂಡು ಹಿಡಿದು ಅವ್ರಿಗೆ ಕೊಡಬೇಕಲ್ಲ, ಒಂದು ಚಿಕಿತ್ಸೆ ಹೇಳು ನೀನು, ಎಷ್ಟೋ ನೀನು ಇಡೀ ಭೂಲೋಕಕ್ಕೆ ಒಡೆಯನಾಗಿ ಅವ್ರಿಗೆ ಆರೋಗ್ಯ ಸರಿಯಾಗಂಗೆ ಒಂದು ಚಿಕಿತ್ಸೆ ಹೇಳು, ಜನರು ಇಷ್ಟೆಲ್ಲ ತ್ರಾಸ ಪಡ್ತಾರೆ, ನೀನು ಯಾಕೆ ಕರುಣೆ ಇಲ್ಲ ಅಂತ ಹೇಳಿ ಆ ಪಾರ್ವತಿ ಪರಮೇಶ್ವರನ್ ಕೇಳಿದಾಗ ಆವಾಗ ಪರಮಾತ್ಮ ಹೇಳಿದ, ಆಯಿತು ನಾನು ಹೇಳಿದ್ದೆಲ್ಲ ನೀನು ಇಷ್ಟೆಲ್ಲ ಕಾಳಜಿ ಇದೆ ಅಂತಂದಾಗ ಇದು ಒಂದು ಔಷಧ ಮಾತ್ರ ಇದನ್ನು ಹೇಳು ಅಂತ ಹೇಳಿ ಒಂದು ಔಷಧ ಅವ್ರು ಹೇಳಿದ್ದು 5000 ವರ್ಷದ ಹಿಂದ್ಗಡೆ ಹೇಳಿದ್ರು. ಆದರೆ ಆ ಔಷಧ ಬೇರೆಯವರು ಹೇಳಿದ್ರೆ ಅಸಹ್ಯ ಅನ್ಕೋತಾರೆ. ನಮ್ಮ ಹಿಂದಿನ ಪ್ರಧಾನಮಂತ್ರಿಗಳು ಅದನ್ನು ಬಳಸಿದರು, ಮೊರಾರ್ಜಿ ದೇಸಾಯಿ ಅವರು ಬಳಸ್ತಾರೆ. ಸ್ವಯಂಭೂ ಚಿಕಿತ್ಸೆ ಅಂತ, ಅಮೃತ ಸಂಜೀವಿನಿ ಅಂತಲೂ ಹೇಳ್ತಾರೆ. ಅದು ನಿಮ್ಗೆ ಗೊತ್ತಿದೆ, ಮೊರಾರ್ಜಿ ದೇಸಾಯಿ ಅವರು ಬಳಸುವಂಥದ್ದು ಸ್ವಮೂತ್ರ ಪಾನ. ಅದು ಎಷ್ಟು ಅಮೃತ ಸಂಜೀವಿನಿ ಅಂತಂದ್ರೆ, ಹಾ,
ಅಂದ್ರ ಅವ್ರದ್ದು ಅವರೇ ರೀ.
ಬೆಳಗಿನ ಜಾವ ಯಾರು?
ಅದ್ರ ಬಗ್ಗೆ ನಿಮ್ಗೆ ಡಿಟೇಲ್ ಹೇಳ್ತೀನಿ ರೀ. ಎಲ್ಲನೂ ಕೂಡ ಅದ್ರಿ ಅಂಥ ಒಂದು ಅಮೃತ ಸಂಜೀವಿನಿ ಅದ್ರಿ.
ಹ್ಮ್.
ಬರೀ ಆ ಒಂದು ಇದರಿಂದ ಅವ್ರದೇನೆ ಇದು ತಗೊಂಡು ನಾವು ಬೆಳಗ್ಗೆ ಅದನ್ನು ತಗೊಂಡು ಹಚ್ಚುವುದರಿಂದ ಅದು ಎಲ್ಲ ಒಂದು ಆಶ್ಚರ್ಯ ರೀತಿಯಲ್ಲಿ ಎಲ್ಲ ಕಿವ ಆಗಿದ್ದು ನಿಮ್ಗೆ ಹೇಳ್ಬೇಕಂದ್ರೆ ಸ್ಮೆಲ್ ಬರ್ತಾ ಇತ್ತು ಅದು.
ಹ್ಮ್.
ಯಾಕಂದ್ರೆ ಪೂರ ಒಳಗಡೆ ಇದು ಆಗಿ ವಾಸನೆ ಬರೋದು ಎಲ್ಲ ರೂಮ್ನಲ್ಲಿ. ಅವ್ರಿಗೊಂದು ರೂಮ್ ಸಪ್ರೇಟ್ ಮಾಡಿ ಅದನ್ನ ಏನು ಮಾಡಿದೆ, ನಮ್ಮ ಮನೆಯಲ್ಲಿ ಅಂದ, ಏ ಇದೇನ್ರಿ ಅಂತಂದ್ರೆ ನಮ್ಮ ಮಕ್ಕಳಿಗೆ ಹೇಳಿದೆ ಮೊದಲು. ಅವ್ರಿಗೆ ಓದ್ರಮ್ಮ ಅಂತ ಬುಕ್ಸ್ ಕೊಟ್ಟೆ ದೊಡ್ಡ ಮಕ್ಳು ಅವ್ರಿಗೆಲ್ಲ ಓದ್ರಿ ನೋಡಿದ್ರು. ಹೌದು ಪಪ್ಪ ಹಚ್ಚಬೇಕು. ಅವರು ಅವ್ರ ಕಡೆಯಿಂದ ಹೇಳಿಸಿದೆ. ಯಾಕಂದ್ರೆ ನಾವು ಬರೇ ಅವರು ನಮಗೆ ವಿರುದ್ಧ ಮಾಡ್ತಾರೆ ಅಂತೇಳಿ ನಾವು ಸಿಟ್ಟಿಗೇರೋದು ಅವಶ್ಯ ಇಲ್ಲ. ಅವ್ರನ್ನ ನಮ್ಮ ಇದಕ್ಕೆ ತರಬೇಕಾಗಿದೆ. ನಾವು ತಿಳಿಸಿ ಹೇಳುವಂತಕ್ಕಂಥ ನಮ್ಮಲ್ಲಿ ಸಾಮರ್ಥ್ಯ ಬೇಕು. ಒಂದು ಮಗುವಿಗೆ ಪಾಠ ಬರಲ್ಲ, ಈ ಒಂದು ಲೆಕ್ಕ ಬರಂಗಿಲ್ಲಪ್ಪ ಅಂದ್ರೆ ಆ ಮಗುವಿಗೆ ತಿಳಿಸುವಂಥದ್ದು ನನ್ನ ಜವಾಬ್ದಾರಿ. ಹಾಗೆ ನಮ್ಮ ಮನೆಯಲ್ಲಿ ಹೆಣ್ಮಕ್ಳಿಗೆ ಆ ಥರ ತಿಳುವಳಿಕೆ ಇಲ್ಲ ಅಂತಂದಾಗ ಅವ್ರಿಗೆ ಮನವೊಲಿಸ್ತದೆ. ಇದು ಮಾಡಿ ಹಚ್ತಾ ಬಂದ್ವಿ. 8 ದಿವಸದಲ್ಲಿ ಅದೆಲ್ಲ ವಾಸನೆ ಹೋಯ್ತು, ಎಲ್ಲ ಪಸ್ ಹೋಯ್ತು, ಹೋಯ್ತು. ಹೇಳ್ಬೇಕಾದ್ರೆ ಅದು ನಮಸ್ತೆ ಸರ್, ನಮಸ್ತೆ.